ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಾರ್ಸಿಸಿಸ್ಟ್ಸ್ ಯಾಕೆ ಈ ಥರ ಒಂದು ಬಿಹೇವಿಯರ್ನ ಅವ್ರ ಲೈಫ್ನಲ್ಲಿ ಇಟ್ಕೊಳ್ತಾರೆ, ಯಾಕೆ ಇಷ್ಟು ಟಾಕ್ಸಿಕ್ ಆಗಿರ್ತಾರೆ, ಈ ಎಲ್ಲ ವಿಚಾರದ ಬಗ್ಗೆ ನಾನು ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವರು ಯಾಕೆ ಎಂಪತೈಸ್ ಮಾಡೋದಿಲ್ಲ, ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಪ್ರಾಬ್ಲಮ್ಸ್ನ, ಬೇರೆಯವ್ರಿಗೆ ಪ್ರಾಬ್ಲಮ್ಸ್ನ ಕೊಡ್ತಾರೆ, ಹಾಗೂ ಆಮ್, ಒಂದು ಎಂಪಥಿ, ಒಂದು ಒಳ್ಳೆಯದು ಮಾಡಬೇಕು ಅನ್ನೋ ಮನೋಭಾವನೆ ಯಾಕಿಲ್ಲ, ಈ ಎಲ್ಲ ವಿಚಾರದ ಬಗ್ಗೆನೂ ಮಾತಾಡ್ತಾ ಹೋಗ್ತೀನಿ. ಬೇಸಿಕ್ಲಿ ಅವ್ರು ಯಾಕೆ ನಾರ್ಸಿಸಿಸ್ಟ್ಸ್ ಆಗ್ತಾರೆ, ಯಾಕೆ ಇಷ್ಟು ಟಾಕ್ಸಿಕ್ ಎನರ್ಜಿನ ಇಟ್ಕೊಳ್ತಾರೆ, ಆಮ್, ಯಾಕೆ ನೆಗೆಟಿವ್ ಆಗಿ ಬೇರೆಯವ್ರನ್ನ ನೋಡ್ತಾರೆ, ಬೇಜಾರು ಮಾಡ್ತಾರೆ ಮನಸ್ಸಿಗೆ, ಎಲ್ಲದನ್ನು ನಾನು ನಿಮಗೆ ಹೇಳ್ತೀನಿ ಯಾಕೆ ಆಗತ್ತೆ ಹಾಗೆ ಅಂತ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬರ್ಬೋದು. ನಿಮ್ಗೆ ಯಾವ್ದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಸೊ ಒಂದು ಪಾಯಿಂಟ್, ಮೇನ್ ಪಾಯಿಂಟ್ ಏನಾಗುತ್ತೆ ಅಂದರೆ, ಯಾವಾಗ ಅವರ ಬಾಲ್ಯದಲ್ಲಿ ಅವರ ಅಪ್ಪ ಅಮ್ಮ ಆಗಿರಲಿ ಅಥವಾ ಅವರನ್ನು ಪ್ರೀತಿಸುವ ಪ್ರೀತಿಸುವಂಥ ಜನರಾಗಿರಲಿ, ಅತಿಯಾದ ಕೇರ್ ಮತ್ತು ಅತಿಯಾದ ಅಟೆನ್ಷನ್ ಕೊಟ್ಟರೆ ಹೀಗಾಗತ್ತೆ. ಅಂದರೆ ಈಗ ಬೇರೆಯವ್ರನ್ನ ಕಂಪೇರ್ ಮಾಡಿ ಅಪ್ಪ ಅಮ್ಮ ನೀನೇ ಗ್ರೇಟ್ ಅಂತ ಹೇಳ್ತಾ ಇದ್ರೆ, ಅವರೆಲ್ಲ ಬರೀ ವೇಸ್ಟು, ನೀನೇ ಯಾವಾಗಲೂ ಬೆಸ್ಟು ಅಂತ ಹೇಳ್ತಾ ಇದ್ರೆ, ಅಥವಾ ಕಂಪ್ಯಾರಿಸನ್ ಮಾಡ ಮಾಡಿದ್ರೂ ಅವರನ್ನು ಅವರ ಮಕ್ಕಳನ್ನು ನಮ್ಮ ನಮ್ಮಷ್ಟು ಬುದ್ಧಿವಂತರು ಯಾರೂ ಇಲ್ಲ ಅಂತ ಆ ರೀತಿಯಾಗಿ ಮಾತಾಡ್ತಾ ಇದ್ರು ಕೂಡ ಮಕ್ಕಳು ಆ ಥರದ ವಾತಾವರಣದಲ್ಲಿ ವಾತಾವರಣದಲ್ಲಿ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಅವ್ರಿಗೆ ಓವರ್ ಕಾನ್ಫಿಡೆನ್ಸ್ ಬರುತ್ತೆ. ಹೌದು, ಎಲ್ಲ ವಿಚಾರದಲ್ಲೂ ನನ್ನ ಕಂಟ್ರೋಲ್ನಲ್ಲೇ ಇರಬೇಕು, ಎಲ್ಲಿ ಹೋದರೂ ನನ್ನ ನನ್ನ ಮಾತನ್ನೇ ಕೇಳಬೇಕು, ಹಾಗೂ ನಾನು ಎಂಥ ಜನರನ್ನೇ ಆದರೂ ಕಂಟ್ರೋಲ್ ಮಾಡುವಂಥ ಶಕ್ತಿ ನನ್ನಲ್ಲಿದೆ ಅಂತ ಅವ್ರು ಏನು ಮಾಡ್ತಾರೆ ಅಂದರೆ ಜನರನ್ನ ಮಿಸ್ಯೂಸ್ ಮಾಡ್ಕೊಳಕ್ಕೆ ಬರ್ತಾರೆ. ಹೆಚ್ಚಾಗಿ ಅವರು ಅಪ್ಪ ಅಮ್ಮನಲ್ಲೇ ಈ ಥರದೊಂದು ಬಿಹೇವಿಯರ್ ಪ್ಯಾಟರ್ನ್ನ ಕಲೀತಾರೆ. ಅಪ್ಪ ಅಮ್ಮನೇ ನಾರ್ಸಿಸಿಸ್ಟ್ಸ್ ಆಗಿದ್ರು ಅಂದರೆ ಬೇರೆಯವ್ರನ್ನ ಯೂಸ್ ಆ್ಯಂಡ್ ಥ್ರೋ ಮಾಡುವಂಥ ಒಂದು ಮನೋಭಾವನೆ ಇಟ್ಕೊಂಡಿದ್ರು ಈ ಥರ ಅವರು ಬೆಳೀತಾರೆ. ಯಾಕೆಂದರೆ ಅದವ್ರಿಗೆ ತುಂಬ ನಾರ್ಮಲ್ ಅನಿಸುತ್ತೆ. ಬೇರೆಯವ್ರನ್ನ ಹೀಯಾಳಿಸೋದು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಬೇರೆಯವ್ರಿಗೆ ಬೇಜಾರು ಮಾಡೋದು, ಇದೆಲ್ಲ ಅವ್ರಿಗೆ ಹೌದು ಹೀಗೆಲ್ಲ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗೂ ಬೇರೆಯವರ ಏಳಿಗೆಯನ್ನು ಸಹಿಸದೇ ಇರುವಂಥ ಅಪ್ಪ ಅಮ್ಮನಲ್ಲಿ ಕೂಡ ಆ ಗುಣಗಳು ಮಕ್ಕಳಲ್ಲೂ ಬರುವಂಥ ಎಲ್ಲ ಸಾಧ್ಯತೆಯೂ ಇರುತ್ತೆ. ಸೊ ಆ ಒಂದು ಎನ್ವೈರ್ನ್ಮೆಂಟೇ ಹಾಗಿದೆ ಅಂದಾಗ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅವರಿಂದ? ಯಾಕಂದರೆ ಫೈನಲಿ ಒಂದು ಮಗು ಮನೆಗೆ ಹೋದಾಗ ಮನೇಲಿ ಯಾವ ರೀತಿಯಾದ ಒಂದು ಬಿಹೇವಿಯರ್ನ ಕಲೀತಾ ಇದೆ ಅನ್ನೋದು ಮ್ಯಾಟರ್ ಆಗುತ್ತೆ. ಅಪ್ಪ ಅಮ್ಮ ಏನು ಮಾತಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮಾತಾಡ್ತಾ ಇದ್ದಾರೆ, ಜನರನ್ನ ಹೇಗೆ ನೋಡ್ತಾ ಇದ್ದಾರೆ, ಅವರು ಜನರ ಜೊತೆ ಹೇಗೆ ವರ್ತಿಸ್ತಾ ಇದ್ದಾರೆ, ಇದನ್ನೆಲ್ಲ ಒಬ್ಸರ್ವ್ ಮಾಡ್ತಾ ಬರ್ತಾರೆ. ಸೊ ಆ ಒಂದು ಟೈಮ್ನಲ್ಲಿ, ಬೆಳೆಯುವ ಒಂದು ಟೈಮ್ನಲ್ಲಿ ಈ ಥರದೊಂದು ಕಹಿಯಾಗಿರುವಂತಹ ಒಂದು ಸಿಚುವೇಶನ್ನ ಅವ್ರನ್ನ ಅವ್ರು ನೋಡ್ತಾ ಬಂದಾಗ ಅವ್ರಿಗೆ ಅವ್ರ ತಪ್ಪುಗಳು ತಪ್ಪು ಅನ್ಸೋದೇ ಇಲ್ಲ, ತಪ್ಪುಗಳು ಸರಿ ಅನ್ಸುತ್ತೆ. ಯಾಕಂದರೆ ಅದು ನಾನು ಆಗಲೇ ಹೇಳಿದಾಗೆ ಈಸಿಯಾಗಿ ಸುಳ್ಳು ಹೇಳೋದಾಗಿರ್ಬೋದು, ಈಸಿಯಾಗಿ ಬೇಜಾರು ಮಾಡೋದು, ಹೀಯಾಳಿಸಿ ಮಾತಾಡೋದು, ಕೇವಲವಾಗಿ ಜನರನ್ನ ನೋಡೋದು, ಇದೆಲ್ಲ ಅವ್ರಿಗೆ ಸಹಜ ಅನಿಸ್ಬಿಡತ್ತೆ. ಸೊ ಈ ಥರದ ಒಂದು ಕಂಡೀಷನ್ನ ಅವರು ಬೆಳೀತಾ ಬೆಳೀತಾ ಏನು ಮಾಡ್ತಾರೆ ಅಂದರೆ, ಒಂದು ಕೆಲಸದಲ್ಲೂ ಹೀಗೆ ಮಾಡೋದಾಗಿರಲಿ, ಬೇರೆಯವ್ರನ್ನ ಡಾಮಿನೇಟ್ ಮಾಡೋದಾಗಿರಲಿ, ಅಥವಾ ಇಂಥ ವ್ಯಕ್ತಿಗಳು ರಿಲೇಷನ್ಶಿಪ್ಗೆ ಹೋದಾಗ ಅವರ ಪಾರ್ಟ್ನರ್ಸ್ನ ಇಲ್ ಟ್ರೀಟ್ ಮಾಡೋದಾಗಲಿ ಹೆಚ್ಚಾಗಿ ನಡ್ಕೊಂಡು ಹೋಗುತ್ತೆ. ಸೊ ಇದು ಒಂದು ರೀಸನ್ ಆಗುತ್ತೆ. ಯಾವಾಗ ಓವರ್ ಪ್ಯಾಂಪರಿಂಗ್, ಓವರ್ ಆಗಿ ಟ್ರೀಟ್ಮೆಂಟ್, ಲೈಕ್ ನೀನೊಂದು ಪ್ರಿನ್ಸ್ ಥರ ನಮ್ಮ ಮನೆಗೆ, ನೀನೊಂದು ಕ್ವೀನ್ ಥರ ನನ್ನ ಮನೆಗೆ, ನೀನು ನೀನು ಕಷ್ಟನೇ ಪಡಬಾರ್ದು, ಈ ಥರ ಎಲ್ಲ ರೀತಿಯಾದ ಒಂದು ಏನು ಹೇಳ್ತಾರೆ, ಒಂದು ಸಪೋರ್ಟ್, ಓವರ್ ಸಪೋರ್ಟಿವ್ ಪೇರೆಂಟ್ಸ್ ಆಗಿದ್ದರೂ ಹಿಂಗಾಗತ್ತೆ. ಅಂದರೆ ನನ್ನ ನನ್ನ ಮಗು ಯಾವುದ್ರಲ್ಲೂ ಸೋಲ್ಬಾರ್ದು, ನನ್ನ ಮಗು ಯಾವಾಗಲೂ ಗೆಲ್ಲಬೇಕು, ಹಾಗೂ ಶಾರ್ಟ್ಕಟ್ಸ್ನ ಬಳಸಿ ಗೆಲ್ಲೋದನ್ನು ನೋಡೋದು, ಚೀಟಿಂಗ್ ಮಾಡೋದು, ಇದನ್ನೆಲ್ಲ ಅಪ್ಪ ಅಮ್ಮ ಮಾಡ್ತಾ ಇದ್ದರೆ ಅದು ಮಕ್ಕಳಲ್ಲೂ ಸಹಜವಾಗಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಏನು ರೀಸನ್ ಇರ್ಬೋದು ನಾರ್ಸಿಸಿಸ್ಟ್ ಯಾಕೆ ಹಿಂಗೆ ತಯಾರಾಗ್ತಾರೆ ಅಂದರೆ, ಯಾವಾಗ ಕೇರ್ಲೆಸ್ ಆಗಿ ಬೆಳೆ ಬೆಳೆದಿದ್ರೆ, ಅಂದರೆ ಮನೇಲಿ ಒಂದು ಒಂದು ಕೇರ್ನ ಕೊಡದೆ, ಒಂದು ಪ್ರೀತಿನ ತೋರಿಸ್ದೆ, ಒಂದು ಸಪೋರ್ಟ್ನ ಕೊಡದೆ ಇದ್ದಾಗಲೂ ಹೀಗಾಗತ್ತೆ. ಎಕ್ಸಾಂಪಲ್, ಅಪ್ಪ ಅಮ್ಮ ಮನೇಲೇ ಇರೋದಿಲ್ಲ, ನೋಡ್ಕೊಳ್ಳೋದೇ ಇಲ್ಲ, ಅಥವಾ ಹಣದ ಅಭಾವ ಆಗಿರಬಹುದು, ಅಥವಾ ತುಂಬ ಸ್ಟ್ರಗ್ಲಿಂಗ್ ಸಿಚುವೇಶನಿಂದ ಮೇಲ್ ಬಂದಿರ್ಬೋದು ಈ ಥರ ಮಕ್ಕಳು, ಬಡತನದಿಂದ ಮೇಲ್ ಬಂದಿರ್ಬೋದು. ಅವ್ರಿಗೆ ಏನಾಗ ಅಥವಾ ಬೇರೆಯವ್ರು ಇವ್ರನ್ನ ಇಲ್ಟ್ರೀಟ್ ಮಾಡಿರ್ಬೋದು, ಡಿಸ್ಕ್ರಿಮಿನೇಟ್ ಮಾಡಿರ್ಬೋದು ಚಿಕ್ಕ ವಯಸ್ಸಿಂದ. ಅವಾಗೇನಾಗುತ್ತೆ, ಒಬ್ಬೊಬ್ರು ಅದನ್ನು ಚಾಲೆಂಜಾಗಿ ತೊಗೊಂಡು ಒಳ್ಳೆಯ ಒಂದು ಪ್ರಜೆಗಳಾಗ್ತಾರೆ. ಒಬ್ಬೊಬ್ರು ಏನಾಗ್ತಾರೆ ಅಂದರೆ, ನ ನನಗಿಷ್ಟು ನೋವಾಗಿದೆ ಅಲ್ಲ, ಜನ ಜಗತ್ತಿಂದ ಇಷ್ಟು ನೋವಾಗಿದೆ ಅಲ್ಲ, ಸೊ ಜಗತ್ತು ಇಷ್ಟೇ ನೋವು ಅನುಭವಿಸ್ಬೇಕು, ಅದಕ್ಕೆ ನಾನೇನು ಮಾಡಬೇಕು, ಒಂದು ಪವರ್ನಲ್ಲಿರಬೇಕು, ಕಂಟ್ರೋಲ್ನಲ್ಲಿರಬೇಕು, ಹಣದ ಒಂದು ಪವರ್ ಯಾವಾಗಲೂ ನನ್ನಲ್ಲಿರಬೇಕು, ಅದಕ್ಕೆ ಏನು ಮಾಡಬೇಕು? ಮೇ ಬಿ ಅವರು ತುಂಬ ಕಷ್ಟಪಟ್ಟು ಓದಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಪೊಸಿಷನ್ಗೆ ಬಂದು ಬೇರೆಯವ್ರನ್ನ ಕೆಟ್ಟದಾಗಿ ಟ್ರೀಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರ ಅವರ ಕೊಲೀಗ್ಸ್ನಾಗಿರ್ಬೋದು. ಈಗ ಒಂದು ಒಬ್ಬ ವ್ಯಕ್ತಿ ಸಿ ಇ ಒ ಆಗಿಬಿಟ್ರೆ ಒಂದು ಆಫೀಸ್ಗೆ, ಒಂದು ಕಂಪ್ನಿಗೆ, ಆ ವ್ಯಕ್ತಿ ನಾರ್ಸಿಸಿಸ್ಟ್ ಆದರೆ ಅವ್ರ ಕೆಳಗಡೆ ಕೆಲಸ ಮಾಡಿರುವ ವ್ಯಕ್ತಿಗಳ ಪರಿಸ್ಥಿತಿ ಏನಾಗ್ಬೋದು? ಸೊ ಅದೇ ನಾನು ಹೇಳ್ತಾ ಇರೋದು, ಅತಿ ಒಂದು ಪವರ್ ಇರೋರು ನಾರ್ಸಿಸಿಸ್ಟ್ ಬಿಹೇವಿಯರ್ನ ತೋರಿಸ್ತಾರೆ. ಯಾಕಂದರೆ ಅದು ಬ್ಯಾಕ್ಗ್ರೌಂಡಿಂದ, ಅವರ ಒಂದು ಚೈಲ್ಡ್ಹುಡ್ ಬ್ಯಾಕ್ಗ್ರೌಂಡ್ ಮೇಲೇ ಎಲ್ಲ ಚೇಂಜ್ ಆಗುತ್ತೆ. ಅವ್ರು ಯಾವ ರೀತಿಯಾದ ಒಂದು ಕಂಡೀಷನ್ನಲ್ಲಿ, ಒಂದು ಕಂಡೀಷನ್ಡ್ ಎನ್ವೈರ್ನ್ಮೆಂಟಲ್ಲಿ ಗ್ರೋತ್ ಆಗಿದೆ ಅನ್ನೋದು ಮ್ಯಾಟರ್ ಆಗುತ್ತೆ. ನಾನು ಆಗಲೇ ಹೇಳಿದೆ, ಎರಡು ಎಕ್ಸ್ಟ್ರೀಮ್. ತುಂಬ ಪಾಸಿಟಿವ್ ಆಗಿ ಅಪ್ಪ ಅಮ್ಮ ಬೇರೆಯವರೆಲ್ಲ ಏನೂ ಇಲ್ಲ ನೀನೇ ಬೆಸ್ಟು ಅಂತ ನೋಡಿದಾಗಲೂ, ಹಾಗೆ ಅಪ್ಪ ಅಮ್ಮ ತೀರಾ ನೆಗ್ಲೆಕ್ಟ್ ಮಾಡಿದಾಗಲೂ, ಆ ಬ್ಯಾಲೆನ್ಸೇ ಇಲ್ಲ ಅಂದಾಗ ಈ ಥರ ಆಗುವ ಸಾಧ್ಯತೆಗಳಿರುತ್ತೆ.
ಅಥವಾ ಅವರು ಹಿಂದೆ ಹಿಂದೆನೇ ಸೋಲನ್ನು ನೋಡಿ ಪ್ರಾಬ್ಲಮ್ಸ್ಗೆ ಒಳಗಾಗಿ ಒಂದು ರೀತಿಯಾದ ಡಿಪ್ರೆಷನ್ಗೆ ಹೋಗಿ ಅವ್ರಿಗೆ ಅದರಿಂದ ಆಚೆ ಬರೋಕ್ಕಾಗದೆ ಒಂದು ರೀತಿಯಾದ ನೆಗೆಟಿವ್ ಟಾಕ್ಸಿಕ್ ಬಿಹೇವಿಯರ್ನ ಕೂಡ ಅವರು ಬೆಳೆಸ್ಕೋಬೋದು. ಅಂದರೆ ಎಷ್ಟೋ ವಿಷಯಗಳಲ್ಲಿ ಹತಾಶೆನ ಅನುಭವಿಸಿದ್ರು ಕೂಡ ಈ ಥರ ಮನಸ್ಸು ಕಲ್ಲಿನಂಥ ಒಂದು ಬಿಹೇವಿಯರ್ ಪ್ಯಾಟರ್ನ್ನ ಬೆಳೆಸ್ಕೊಂಡ್ಬಿಡತ್ತೆ. ಸೊ ಈ ಅವ್ರು ಏನು ಮಾಡ್ತಾ ಇದ್ದಾರೆ ಅದೊಂದು ಕೋಪಿಂಗ್ ಮೆಕ್ಯಾನಿಸಮ್ ಆಗ್ಬೋದು. ಆದರೆ ಆ ಕೋಪಿಂಗ್ ಮೆಕ್ಯಾನಿಸಮ್ ನೆಗೆಟಿವ್ ಇರುತ್ತೆ ಹೊರ್ತು ಪಾಸಿಟಿವ್ ಇರೋದಿಲ್ಲ. ಯಾಕಂದರೆ ಜನರು ಅವ್ರ ಹತ್ರ ಇರೋಕ್ಕೆ ಇಷ್ಟಪಡೋದಿಲ್ಲ, ದೂರ ಆಗಬೇಕು ಅಂತ ಆಸೆ ಪಡ್ತಾರೆ. ಸೊ ನಾನೇನೇನು ರೀಸನ್ಸ್ ಕೊಟ್ಟೆ ಅದೆಲ್ಲ ಏನೇ ಆಗಿರಲಿ, ಬೇಸಿಕ್ಲಿ ನಾನೇನು ಹೇಳ್ತಾ ಇದ್ದೀನಿ, ಇದು ಒಳ್ಳೇದಲ್ಲ, ಇದು ಒಳ್ಳೆಯ ಒಂದು ಪಾತ್ ಹೋಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ದಾಗ, ನೀವೊಂದು ರಿಲೇಷನ್ಶಿಪ್ನಲ್ಲಿ ನೀವು ಅಬ್ಯೂಸ್ಡ್ ಆಗಿದ್ದೀರಾ, ನಿಮ್ಮನ್ನು ಒಬ್ರು ಇಲ್ ಟ್ರೀಟ್ ಮಾಡ್ತಾ ಇದ್ದಾರೆ, ತುಂಬ ಬೇಜಾರು ಮಾಡ್ತಾ ಇದ್ದಾರೆ, ಹೀಯಾಳಿಸ್ತಿದ್ದಾರೆ, ಕೇವಲವಾಗಿ ನೋಡ್ತಾ ಇದ್ದಾರೆ, ಅವ್ರು ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಅವ್ರು ನಿಮ್ಮ ಬಾಸ್ ಆಗಿರ್ಬೋದು, ಅವ್ರು ಏನೇ ಆಗಿರ್ಬೋದು, ಒಂದು ಅದು ತಪ್ಪು ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾಕಂದರೆ ನೀವೇನು ಮಾಡ್ಕೊಳ್ತಿರ್ತೀರ ಅಂದರೆ ಆ ಸಿಚುವೇಷನಲ್ಲಿ ನಿಮ್ಮದೇ ಏನೋ ತಪ್ಪಿದೆ, ನಿಮ್ಮಲ್ಲಿ ನಿಮ್ಮಲ್ಲೇ ಏನೋ ಕೊರತೆ ಇದೆ, ಅದಕ್ಕೆ ಅವರು ನಾರ್ಸಿಸಿಸ್ಟ್ ಆ ಥರ ನಿಮ್ಮ ಹತ್ರ ವರ್ತ್, ಅವ್ರು ನಾರ್ಸಿಸಿಸ್ಟ್ ಅನ್ನೋದು ನಿಮಗೆ ಗೊತ್ತೇ ಇರೋದಿಲ್ಲ ಬೇಸಿಕ್ಲಿ. ಸೊ ಈ ಥರ ಎಲ್ಲ ನಿಮಗೆ ಅನುಭವಗಳಾಗ್ತಾ ಇದೆ ಅಂದಾಗ ಒಂದು ಅದು ಬೇಡ ಅನ್ನೋದು ನಿಮಗೆ ಬರಬೇಕಾಗತ್ತೆ ಆ ರೆಸ್ಪಾನ್ಸಿಬಿಲಿಟಿ. ಯಾಕಂದರೆ ಆ ಆ ಒಂದು ಕಹಿಯ ಟ್ರೀಟ್ಮೆಂಟ್ನ ಒಬ್ಬ ವ್ಯಕ್ತಿಯಿಂದ ತಗೊಳ್ಳುವ ಅವಶ್ಯಕತೆ ಇಲ್ಲ. ನಿಮಗೆ ಎಲ್ಲ ಸ್ವಾತಂತ್ರ್ಯನೂ ಇದೆ, ಒಂಟಿಯಾಗಿ ಬದುಕಬಹುದು. ಭಯದಿಂದ ಎಷ್ಟೋ ಜನ ಏನು ಅಂದ್ಕೊಳ್ತಾರೆ ಅಂದರೆ ಇವ್ರನ್ನ ಬಿಟ್ಟರೆ ನಂಗೆ ಜಗತ್ತೇ ಇಲ್ಲ. ಯಾಕಂದರೆ ಅವ್ರು ಹಂಗೆ ಮಾಡಿರ್ತಾರೆ, ಆ ಥರ ವೀಕ್ ಮಾಡಿರ್ತಾರೆ, ವೀಕ್ ಮೈಂಡೆಡ್ನೆಸ್ನ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ ಅವ್ರ ಮೈಂಡಲ್ಲಿ, ಕಾನ್ಫಿಡೆನ್ಸ್ನ ಕುಗ್ಗಿಸಿರ್ತಾರೆ ನಾರ್ಸಿಸಿಸ್ಟ್ಸ್. ಸೊ ಅವಾಗ ಅವ್ರಿಗೆ ಬೇರೆ ಲೈಫಲ್ಲಿ ಇನ್ನೇನೂ ಇಲ್ಲ ಅಂತ ಯೋಚನೆ ಬರುತ್ತೆ. ಸೊ ನಿಧಾನವಾಗಿ ತನ್ನ ಕಡೆಗೆ ಲೈಫ್ನ ಕಂಟ್ರೋಲ್ ಮಾಡಿಕೊಂಡಾಗ ಇಂಥ ನಾರ್ಸಿಸಿಸ್ಟ್ನ ನಿಭಾಯಿಸೋದು ಸುಲಭ ಆಗುತ್ತೆ. ಒಂದು ನಾನು ಆಗಲೇ ಹೇಳ್ದಾಗೆ ಒಂದು ಬೌಂಡ್ರೀಸ್ನ ಸೆಟ್ ಮಾಡಬೇಕಾಗತ್ತೆ, ಸರಿ ಯಾವುದು ತಪ್ಪು ಯಾವುದು ಅನ್ನೋದು ಗೊತ್ತಿರಬೇಕಾಗತ್ತೆ. ಅತಿ ಆದಾಗ ಏನು ಸ್ಟೆಪ್ ತೊಗೋಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾ ನಾನು, ಅಥವಾ ಇವರಿಂದಾನೇ ದೂರ ಹೋಗ್ಬೋದಾ ನಾನು, ಯಾವ ರೀತಿಯಾದ ಸ್ಟೆಪ್ಸ್ ತೊಗೋಬೇಕು ನಾನು ಅನ್ನೋದು ನಿಮಗೆ ಬಿಟ್ಟಿತ್ತು. ಆದರೆ ಆ ಸ್ಥಿತಿನಲ್ಲಿದ್ದು ನೀವು ಆ ನೋವನ್ನು ಅನುಭವಿಸೋದು ಬೇಡ ಅನ್ನೋದು ವಿಚಾರ ನಾನು ಹೇಳ್ತಾ ಇರೋದು. ಯಾಕಂದರೆ ಯಾ ಇದೆಲ್ಲ ಸರಿ ಇಲ್ಲ. Mental abuse, physical abuse, emotional abuse, ಮಾನಸಿಕವಾಗಿ ಕುಗ್ಗಿಸುವುದು, ದೈಹಿಕವಾಗಿ ನೋವು ಮಾಡೋದು, ಅಥವಾ ನಿಮ್ಮನ್ನು ನಿಮ್ಮಲ್ಲೇನೋ ಪ್ರಾಬ್ಲಮ್ ಇದೆ, ನಿಮ್ಮಲ್ಲೇನೋ ಕೊರತೆ ಇದೆ ಅಂತ ನಿಮಗೆ ಅನುಭವ ಮಾಡೋದು, ಇದೆಲ್ಲ ತಪ್ಪು. Anyhow, I hope this video was helpful. Take care. ನಮಸ್ಕಾರ. Thank you.